ಇದ್ರ ಬಗ್ಗೆ, ವಿಚಾರದ ಬಗ್ಗೆ ತಾವು ಏನು ಅನಿಸಿದೆ ಸರ್ ನಿಮಗೆ?
ನನಗೆ ಅತ್ಯಂತ ವಿಷಾದದ ಘಟನೆ ಇದು. ಮನಸ್ಸುಗೆ ಭಾಳ ನೋವಾಗಿದೆ. ಇದು ಮೊದಲನೇ ಘಟನೆ ಅಲ್ಲ, ಇದು ಎರಡನೇ ಬಾರಿ ನಡೀತಾ ಇರುವಂಥ ಘಟನೆ. ಮೊದಲನೇ ಬಾರಿ ಘಟನೆ ಆದಾಗಲೇ ಎಚ್ಚೆತ್ಕೋಬೇಕಾಗಿತ್ತು. ಮತ್ತು ಸೇಮ್ ರಾಡಿಗೆ ಅದೇ ಜಾಗಕ್ಕೆ ಮತ್ತೊಮ್ಮೆ ನೇಣು ಹಾಕ್ಕೊಂಡಿದ್ದಾರೆ ಅಂತೇಳಂದರೆ ಅಲ್ಲ ಮೇಲ್ಗಡೆ ಇರೋ ಆ ರಾಡ್ಗಳ ಅವಶ್ಯಕತೆ ಇರಲಿಲ್ಲ. ಒಂದು ಅನುಭವ ಆದಾಗ ಅದನ್ನು ಕತ್ತರಿಸಿ ತೆಗಿಬೇಕಾಗಿತ್ತು. ಅದಕ್ಕಿಂತ ಮುಖ್ಯವಾಗಿ ಒಂದು ಹೆಣ್ಣು ಮಕ್ಕಳ ಹಾಸ್ಟೆಲ್ ಇದು. ಹೆಣ್ಣು ಮಕ್ಕಳ ಹಾಸ್ಟೆಲ್ಲಿಗೆ ವಾರ್ಡನ್ ಇಲ್ಲ, ರೊಟೇಷನಲ್ಲಿ ಮೇಸ್ಟ್ರುಗಳನ್ನು ವಾರ್ಡನ್ ಮಾಡ್ತಾರೆ ಅಂತೇಳಂದರೆ ಇದು ಸಂಪೂರ್ಣವಾಗಿ ಆಡಳಿತದ ವೈಫಲ್ಯ ಮತ್ತು ಈ ಜವಾಬ್ದಾರಿಯನ್ನು ಶಾಸಕರು ಹೊರಬೇಕಾಗ್ತದೆ ಅಂಥೇಳಿ ನಾನು ಅನ್ಕೊಂತೇನೆ. ಯಾಕಂದರೆ ಹೆಣ್ಣುಮಕ್ಕಳ ಹಾಸ್ಟೆಲ್ಲಿಗೆ ವಾರ್ಡನ್ ಕೊಡದೇ ಇರುವಂಥದ್ದು ಭಾಳ ಆಶ್ಚರ್ಯದ ಸಂಗತಿ ಇದೆ ಅದು. ಮತ್ತು ಒಳಗಡೆ ನೋಡ್ತಾ ಇದ್ದೀರಿ ಹಾಸ್ಟೆಲ್ನ ವ್ಯವಸ್ಥೆ ಎಲ್ಲ ಹೇಗಿದೆ ಅಂಥೇಳಿ. ಇದಕ್ಕೆ ಬಹುಶಃ ನಾವು ಮುಗಿದ ಮೇಲೆ ಪೇಂಟೇ ಆಗಿಲ್ಲ. ಈ ಬೇಜವಾಬ್ದಾರಿ ವರ್ತನೆಗಳಿಂದನೇ ಈ ಥರದ ಎರಡನೇ ಸಾವಾಗಿದೆ. ಅವರ ಮನೆಯವರಿಗೆ ವಯಸ್ಸಿಗೆ ಬಂದಿರೋ ಮಗಳು ಈ ಥರ ಆತ್ಮಹತ್ಯೆ ಮಾಡ್ಕೊಂಡ್ರೆ ಆ ದುಃಖವನ್ನು.